ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೇರು ಸಹಿತ ಕಿತ್ತೆಸೆದು ಕಮಲ ಅರಳಿಸೋಣ: ಸೀಕಲ್ ರಾಮಚಂದ್ರೇಗೌಡ. ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ದಿಬ್ಬೂರಹಳ್ಳಿಯಲ್ಲಿ ಭರ್ಜರಿ ಸ್ವಾಗತ. ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷರಾಗಿರುವ ಸೀಕಲ್ ರಾಮಚಂದ್ರೇಗೌಡ ಅವರು ಜಿಲ್ಲಾಧ್ಯಕ್ಷರಾದ ಬಳಿಕ ಮೊದಲ ಬಾರಿಗೆ ದಿಬ್ಬೂರಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಭರ್ಜರಿ ಸ್ವಾಗತ ಹಾಗೂ ಶಕ್ತಿಯುತ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಶಿಡ್ಲಘಟ್ಟ ತಾಲೂಕಿನ ಸಾದಳ್ಳಿ, ಬಾಶೆಟ್ಟಿಹಳ್ಳಿ ಹೋಬಳಿಯ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರು ಹರ್ಷೋಲ್ಲಾಸದಿಂದ ಪಟಾಕಿ ಸಿಡಿಸಿ, ಹೂಮಳೆ ಸುರಿಸಿ ನೂತನ ಜಿಲ್ಲಾಧ್ಯಕ್ಷರನ್ನ ಅದ್ದೂರಿಯಾಗಿ ಸ್ವಾಗತಿಸಿದರು. ಪಕ್ಷದ ಶಕ್ತಿಯುತ ಪ್ರದರ್ಶನ ಜರುಗಿದ್ದು, ಜಿಲ್ಲೆಯಾದ್ಯಂತ ನಡೆಯಲಿರುವ ಸಂಘಟನಾ ಅಭಿಯಾನಕ್ಕೆ ಶಕ್ತಿ ತುಂಬುವ ಕಾರ್ಯವಾಗಿದೆ. ದಿಬ್ಬೂರಹಳ್ಳಿಯ ಮಾಸ್ತಿ ಅಯ್ಯಂಗರ್ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದ ಸಮಾವೇಶದಲ್ಲಿ ಮಾತನಾಡಿದ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರು, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಜಡಬೇರುಗಳನ್ನು ಸಂಪೂರ್ಣವಾಗಿ ಕಿತ್ತೆಸೆದು ಕಮಲ ಅರಳಿಸಲು ಸಂಘಟಿತ ಶಕ್ತಿ ಅಗತ್ಯ. ಬಿಜೆಪಿ ಬೂತ್ ಮಟ್ಟದ ಕಾರ್ಯಕರ್ತರೇ ನಮಗೆ ಆಶಾಭಾರವಾದ ನವಭಾರತ ನಿರ್ಮಾಪಕರು ಅಂತ ಉತ್ಸಾಹಭರಿತರಾಗಿ ತಿಳಿಸಿದರು. ಮಾಜಿ ಶಾಸಕ ರಾಜಣ್ಣನವರು ಹಣವಿಲ್ಲದೆ ಜನರ ನಂಬಿಕೆಯಿಂದ ಗೆದ್ದಿದ್ದು ನಮಗೆ ಮಾದರಿ. ಇಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶಗಳು ಇನ್ನೂ ಅಭಿವೃದ್ಧಿ ಇಲ್ಲದೆ ವಂಚಿತವಾಗಿವೆ. ರೈತರ ಕಷ್ಟ ದುಃಖ ಅಂತ್ಯಗೊಳ್ಳಬೇಕಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಮಾಜಿ ಸಂಸದ ಮುನಿಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿ ಬಹಿರಂಗವಾಗಿ ಮುಂದಿನ ಬಾರಿಯೂ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಅಭ್ಯರ್ಥಿ ಬಿಎನ್ ರವಿಕುಮಾರ್ ಎಂಬ ಹೇಳಿಕೆ ನೀಡಿರುವ ಹಿನ್ನೆಲೆ ನಾವು ಸಹ ಬಿಜೆಪಿ ಪಾಳ್ಯದಿಂದ ಸ್ಪಷ್ಟವಾಗಿ ಘೋಷಿಸುತ್ತೇವೆ, ಇವರಿಗೆ ಪರ್ಯಾಯವಾಗಿ ಸೀಕಲ್ ರಾಮಚಂದ್ರೇಗೌಡ ಅವರೇ ನಮ್ಮ ಮುಂದಿನ ಶಾಸಕ ಅಭ್ಯರ್ಥಿ ಅಂತ ಘೋಷಿಸಿ ಕಾರ್ಯಕರ್ತರಲ್ಲಿ ನೂತನ ಉತ್ಸಾಹ ಹುಟ್ಟಿಸಿದ್ರು. ಮುಖ್ಯವಾಗಿ ಮುನಿಸ್ವಾಮಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ, ದಲಿತರ ಹಕ್ಕುಗಳಿಗೆ ಆಗಿರುವ ಅನ್ಯಾಯ ಹಾಗೂ ಭರವಸೆ ನೀಡಿದ ಯೋಜನೆಗಳನ್ನು ಈಡೇರಿಸದ ಕಾರಣಗಳನ್ನು ಗಂಭೀರವಾಗಿ ಟೀಕಿಸಿದ್ರು. ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಎಸ್ಸಿಪಿ ಟಿಎಸ್ಸಿಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿದ್ದಾರೆ. ಇದು ದಲಿತ ಸಮುದಾಯಕ್ಕೆ ಮಾಡಿರುವ ಅನ್ಯಾಯ ಅಂತ ಕಿಡಿಕಾರಿದ್ರು. ಅವರು ಮುಂದಾಗಿ ಪ್ರತಿ ಗ್ರಾಮದಲ್ಲಿ ಕನಿಷ್ಠ ನಾನೂರು ಮತಗಳ ಗುರಿ ಇರಲಿ, ಮತದಾರರನ್ನ ಸಂಘಟಿಸೋಣ, ಇದು ಕಾಂಗ್ರೆಸ್ ನಿರ್ಮೂಲನೆಗಾಗುವ ಅವಕಾಶ ಎಂಬುದು ಕಾರ್ಯಕರ್ತರಿಗೆ ನೀಡಿದ ಸ್ಪಷ್ಟ ಸಂದೇಶ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ಅರಿಕೆರೆ ಮುನಿರಾಜು, ಮುರಳಿ, ಮಂಜುಳಾ ಸೇರಿದಂತೆ ಬಾಶೆಟ್ಟಹಳ್ಳಿ ಹಾಗೂ ಸಾದಳ್ಳಿ ಹೋಬಳಿಯ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಆ ತಗೊಳ್ಳಂತ ಶಕ್ತಿ ನಮಗಿದೆ. ಅಲ್ಲಿ ನಾವು ಆ ಬೂತಲ್ಲಿ ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೊಂತೀವಿ? ಓಟ್ ಹಾಕ್ಸಂತ ಸೆಲೆಕ್ಟ್ ಮಾಡ್ಕೊಂತೀರಾ, ಇಲ್ಲ ಅವಾಗ ಅವಾಗ ಕೋಪ ಮಾಡ್ಕೊಂಡು ಹೋಗಂತ ಸೆಲೆಕ್ಟ್ ಮಾಡ್ಕೊಂತೀರಾ, ಇಲ್ಲ ಅವಾಗ ಅವಾಗ ಬಣ್ಣ ಬದಲಾಯಿಸಂಗ್ ಪಾರ್ಟಿ ಬದಲಾಯಿಸಂತವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು, ಇದನ್ನೆಲ್ಲ ನೋಡ್ಬೇಕು ನೀವು. ಇದನ್ನೆಲ್ಲ ನೋಡಿ ಯಾರ್ಯಾರ ಊರಲ್ಲಿ ಐನೂರು ಓಟ್ ಇದ್ರೆ ಇನ್ನೂರ ಐವತ್ತು ಓಟ್ ಹಾಕ್ಸಂತ ಕೆಪಾಸಿಟಿ ಯಾರಿದೆ? ತುಂಬಾ ಸೀನಿಯರ್ ಲೀಡರ್ ಯಾರ ನೋಡ್ಬಿಟ್ರು, ಇಲ್ಲ ಯಾರೋ ಓಟ್ ಹಾಕ್ಸಂತ ಇನ್ನೊಬ್ರು ನೋಡ್ಬಿಟ್ಟ, ಒಬ್ರು ಹೋದ್ರೆ ನಾಲ್ಕು ಜನ ನಾವು ಲೀಡರ್ಗಳನ್ನ ರೆಡಿ ಮಾಡ್ಬೇಕು ಆ ಊರಲ್ಲಿ. ಆ ರೆಡಿ ಮಾಡಿ ಸೈನಿಕರ ತರ ಕೆಲಸ ಮಾಡಿ ಮೊನ್ನೆ ಕೆಲವೇ ದಿನಗಳು ಬಂದು ಚುನಾವಣೆ ಮಾಡಿಸಿ ಸುಮಾರು ಓಟ್ಗಳು, ಹೆಚ್ಚಿನ ಸಾವಿರಾರು ಓಟ್ಗಳು ಹಾಕಿದಿರಿ. ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕು ಮೆಂಬರ್ಶಿಪ್ ಮಾಡಿರ್ತಕ್ಕಂಥದ್ದು. ನನಗೆ ಆಶ್ಚರ್ಯ ಆಗೈತೆ ಹೆಂಗಪ್ಪ ಅಂತ ನೋಡ್ರೆ, ನಿಮ್ಮೆಲ್ಲರ ಸಹಕಾರ ಪ್ರತಿ ಊರುಗಳಲ್ಲೂ ಬಿಜೆಪಿ ಓಟ್ ಹಾಕಂತ ಮತದಾರ ಬಂಧುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವನ ಒಪ್ಕೊಂಡು ಇಲ್ಲಿ ಅಶೋಕ್ ಅಣ್ಣರಾಗ್ಲಿ, ವಿಜೇಂದ್ರ ಅಣ್ಣವರಾಗ್ಲಿ, ಸಂತೋಷ್ ಅವರಾಗ್ಲಿ, ನಮ್ಮ ಪ್ರತಿಯೊಬ್ಬರು ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬೇಕು. ಈ ಕಾಂಗ್ರೆಸ್ ಏನಿದೆ ಭ್ರಷ್ಟಾಚಾರ, ಈ ಕಾಂಗ್ರೆಸ್ ಕರ್ನಾಟಕ ಮುಕ್ತ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಓಡಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡ್ಕೊಂಡು ಜನ ರೆಡಿ ಆಗಿದ್ದಾರೆ ಓಟ್ ಹಾಕೋದಕ್ಕೋಸ್ಕರ. ನೀವೇನ್ ಮುಖಂಡರು ಬಂದಿದ್ದೀರಿ, ಎರಡೂವರೆ ವರ್ಷ ಇದೆ ಎಲೆಕ್ಷನ್, ಈಗಲಿಂದಲೂ ಮನ್ಸು ಮಾಡಿದ್ರೆ ರಾಜಣ್ಣ ಹೇಳಿದಂಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ, ಪ್ರತಿಯೊಂದು ತಾಲೂಕ್ ಪಂಚಾಯತಿಗಳಲ್ಲೂ, ಜಿಲ್ಲಾ ಪಂಚಾಯತಿಯಲ್ಲೂ, ಪ್ರತಿಯೊಂದು ಇದರಲ್ಲೂ ಚುನಾವಣೆಯಲ್ಲಿ ನಾವು ಗೆಲ್ಲಂತ ರೀತಿಯಲ್ಲಿ ನೀವು ಮನ್ಸಿಟ್ರೆ ಮಾತ್ರ ಮಾಡಕ್ಕಾಗುತ್ತೆ. ಅದ್ ಬಿಟ್ಟು ಯಾರು ಡೆಲ್ಲಿಯಿಂದನ, ಕರ್ನಾಟಕದಿಂದನ, ಇಲ್ಲ ಕೋಲಾರದಿಂದನ, ಚಿಕ್ಕಬಳ್ಳಾಪುರದಿಂದನ ಸುಧಾಕರ್ ಅಣ್ಣವರಾಗ್ಲಿ, ರಾಜಣ್ಣವರಾಗ್ಲಿ, ಜಿಲ್ಲಾಧ್ಯಕ್ಷರಾಗ್ಲಿ, ಪ್ರಧಾನ ಕಾರ್ಯದರ್ಶಿಗಳಾಗ್ಲಿ ಬಂದಂತ ಸಂದರ್ಭದಲ್ಲಿ ಬಂದು ಫೋಟೋ ಶೂಟ್ ಇಟ್ಕೊಂಡು ಹೋದ್ರೆ ಏನು ಕೆಲ್ಸಕ್ಕೆ ಬರಲ್ಲ. ನೀವು ಲೀಡರ್ ಅಂತ ಅನ್ಸ್ಕೊಬೇಕಂದ್ರೆ ನಿಮ್ ಬೂತಲ್ಲಿ ನೀವು ಲೀಡ್ ಕೊಟ್ಟಾಗ ಮಾತ್ರ ನೀವು ಲೀಡರ್ ಆಗೋದು. ನಾನ್ ನಮ್ಮೂರಾಗ ಅವ್ನ್ ಯಾರು ಇದ್ದ, ಅವನ ಅವನ ಹತ್ರ ಒಂದ್ ಇಪ್ಪತ್ತು ಓಟು, ಇವನ ಹತ್ರ ಒಂದ್ ಐವತ್ತು ಓಟ್ ಇತ್ತು, ಅವ್ನ್ ಕರ್ಕೊಂಬಂದ್ರೆ ಅವ್ನ್ ನನ್ಕಿನ್ನ ದೊಡ್ಡ ಲೀಡರ್ ಆಗುತ್ತೆ ನನ್ನ ಲೆಕ್ಕಾಚಾರದಲ್ಲಿ. ಯಾವಾಗ ನೀವು ಭಯ ಬೀಳ್ತೀರಿ ಅವಾಗ ನೀವು ಲೀಡರ್ಗಳಾಗಲ್ಲ. ಐವತ್ತೈವತ್ತು ಓಟ್, ಇಪ್ಪತ್ತು ಇಪ್ಪತ್ತು ಓಟ್ ಇರತಕ್ಕಂಥವ್ರನ್ನ ಹತ್ತು ಜನ ನಾವು ಕೂಡ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬೂತಲ್ಲಿ ನಾವು ಲೀಡ್ ಬರ್ತೀರಿ. ನೀವು ಬರ್ದಿಟ್ಕೊಳ್ಳಿ, ಬರಂತ ಚುನಾವಣೆ ಏನು ಇವರು ಇಬ್ರು ಜಗಳ ಆಡ್ತಾ ಇರ್ತಕ್ಕಂಥ ನೋಡಿದ್ರೆ ಕಾಂಗ್ರೆಸ್ ಅಲ್ಲಿ ಯಾವಾಗ ಸರ್ಕಾರ ಬಿದ್ದೋಗುತ್ತೋ, ಯಾರ್ಯಾರು ಯಾರ್ಯಾರು ಸರ್ಕಾರ ಬೀಳ್ಸ್ಕೊಂತಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ಎನಿ ಟೈಮ್ ಎಲೆಕ್ಷನ್ ಬರ್ಬೋದು, ನಾವೆಲ್ಲರೂ ರೆಡಿ ಆಗಿರ್ಬೇಕು. ಎನ್ ಡಿ ಎ ಅಭ್ಯರ್ಥಿನ ನಾವು ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಣ್ಣವ್ರು ಏನಾದ್ರೂ ಹೇಳ್ಬೋದು, ಇಲ್ಲ ನಾನೇನಾದ್ರೂ ಹೇಳ್ಬೋದು, ಡಿಸೈಡ್ ಮಾಡೋದು ಪಾರ್ಟಿ ಹೈಕಮಾಂಡ್. ಅದಕ್ಕೋಸ್ಕರ ನಾವು ಯಾರನ್ನೇ ಅಭ್ಯರ್ಥಿ ಕೊಟ್ಟರು ನಾವು ಕೆಲ್ಸ ಗೆಲ್ಸ್ಕೊಂಡು ನಾವು ಎಂ ಎಲ್ ಎ ಮಾಡಿ ಕಳ್ಸೋದಕ್ಕೆ ನಾವು ರೆಡಿ ಆಗಿರ್ಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರೆ, ಚೆನ್ನಾಗಿ ವೋಟರ್ಸ್ ನಾವು ರೆಡಿ ಮಾಡ್ಕೊಂಡ್ರೆ ಸೀಕಲ್ ರಾಮಚಂದ್ರಗೌಡರಿಗೆ ಟಿಕೆಟ್ ಕೊಡಿ ಅಂತೇಳಿ ನಾವು ಎಲ್ಲರನ್ನೂ ಕೇಳಂತ ಅವಕಾಶಗಳಿರ್ತೈತೆ. ಅದಕ್ಕೋಸ್ಕರ ಪ್ರತಿ ಊರುಗಳಲ್ಲೂ ನಮ್ಮ ಪಕ್ಷದ ಸಂಘಟನೆ ಕೆಲಸಗಳನ್ನ ಮಾಡಬೇಕು. ನಾವು ಪಕ್ಷದ ಸಂಘಟನೆ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಸೇಫ್ಟಿ ಇರುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಅವರೆಲ್ಲ ಟೋಟಲ್ ಆಗಿ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ. ಮಾಡಿ ತಂದ್ಕೊಟ್ಬಿಡ್ತೀನಿ ಅಂತ ಹೇಳಿ ನೀವು ಎಫ್ I R ರದ್ದು ಮಾಡ್ತಾ ಇದ್ರ ಮೇಡಪ್ಪ? ಮಾಡ್ತಾ ಇಲ್ಲ. ಕಳ್ಳನ್ ಕಳ್ಳೆ ಕಳ್ಳೆ, ಇವತ್ತು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಹೋಗಿರೋದು, ವಾಪಸ್ ತಗೋಬರ್ತೀನಿ ಅಂದ್ರೆ ನೀನ್ ಕಳ್ತಾನೆ, ನಿನ್ ಮೇಲೆ ಎಫ್ I R ಆಗಿದ್ದಾದ್ಮೇಲೆ ನೀನ್ ಜೈಲ್ ಹೋಗ್ತಾನೆ. ಅದು ಬಿಟ್ಬಿಟ್ಟು ನೋಡೋಣ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಅಂತ ಹಿಂದೆ ಇತ್ತು ಕಾಲ. ನಮ್ಮ ಮೇಲೆ ಏನಾದ್ರು ಆರೋಪ ಬಂದ್ರೆ ಅವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ಲಿ, ಸ್ಟೇಟ್ ಮಿನಿಸ್ಟರ್ ಆಗ್ಲಿ, ರಿಸೈನ್ ಕೊಟ್ಬಿಟ್ಟು ಆರೋಪ ಮುಕ್ತರಾಗೋರ್ಗು ನಾವು ಈ ಸ್ಥಾನದಲ್ಲಿ ಇರಲ್ಲ ಅಂತ ಹಿಂದೆ ಯಡಿಯೂರಪ್ಪ ರಿಸೈನ್ ಕೊಟ್ಬಿಟ್ಟು ಮತ್ತೆ ಅವ್ರು ಮುಕ್ತರಾಗಿದ್ದಾದ್ಮೇಲೆ ಮತ್ತೆ ಸಿಎಂ ಆದ್ರು. ಆದ್ರೆ ಈಗಿರ್ತಕ್ಕಂಥವ್ರು ಹದ್ನಾಲ್ಕು ಸೈಟ್ ಹೆಂಡತಿ ಹೆಸರಲ್ಲಿ ತಗೊಂಡ್ರು. ಏ ಸುಮ್ಮನೆ ಬಂದ ಅರವತ್ ಕೋಟಿ ಕೊಡ್ರಿ ವಾಪಸ್, ಆಮೇಲೆ ನೋಡೋಣ ಅಂದ್ರು. ವಿಜೇಂದ್ರ ಅಣ್ಣವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮೈಸೂರಿಗೆ ಮಾಡಿದಾದ್ಮೇಲೆ ಅದನ್ನ ವಾಪಸ್ ಕೊಟ್ರು. ಅಂದ್ರೆ ಕಳ್ತನ ಮಾಡ್ಬಿಟ್ಟು ವಾಪಸ್ ತಗೊಂಡು ಕೊಟ್ಬಿಟ್ರೆ ಅವ್ರು ಕಳ್ಳರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡವ್ರು. ಹಂಗಾರೆ ಪೊಲೀಸರ್ದು ಏನ್ ಕೆಲಸ? ಎಫ್ I R ಹಾಕ್ ಮಾಡ್ಬೇಕು ಅವರು. ಅದಕ್ಕೋಸ್ಕರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ. ಆ ಸಂತೋಷ್ ಲಾಡ್ ಒಬ್ನವನು ಹುಚ್ಚಿನಲ್ಲಿ, ಇಲ್ಲೊಬ್ರು ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ, ಅಲ್ಲೊಬ್ರು ಅವ್ರೆ. ಆತ ಹೇಳ್ತಾ ಇರ್ತೇನೆ ಅವಾಗ ಅವಾಗ, ಅದು ಇದು ಇದು ಅಂತ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ಕೊಡಕ್ಕೆ ಆರ್ನೂರು ರೂಪಾಯಿ ರೇಟ್ ಇರ್ತಕ್ಕಂಥ ಕಿಟ್ ಕೊಟ್ರೆ ಅದನ್ನ ಎರಡ್ ಸಾವಿರದ ಆರ್ನೂರು ರೂಪಾಯಿ ರೇಟ್ ಮಾಡಿ ಬಿಲ್ ಮಾಡ್ಕೊಂಡಿರ್ತಕ್ಕಂಥ ಮಹಾನುಭಾವನ ಆ ಲಾಡು. ಯಾವ ಲಾಡು? ಸಂತೋಷ್ ಲಾಡು. ಅಂದ್ರೆ ಒಂದು ಕಿಟ್ಟಲ್ಲಿ ಒಂದು ಕಾರ್ಮಿಕರ ಮೇಲೆ ಎಷ್ಟಾಯ್ತು? ಎರಡು ಸಾವಿರ ರೂಪಾಯಿ ಹೊಡ್ಕೊಂಡವ್ರೆ ಅಂತ ಮಹಾನ್ ಮಹಾನ್ ಮಂತ್ರಿಯಲ್ಲಿ. ಅದಾದ್ಮೇಲೆ ಎಸ್ ಸಿ ಜನಾಂಗದ ಡೆವಲಪ್ಮೆಂಟ್ಗೆ, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆ ಊರಲ್ಲಿ ಕುರಿ ಲೋನ್ ಕೊಡಕ್ಕೆ, ಹಸು ಲೋನ್ ಕೊಡಕ್ಕೆ, ಸಮುದಾಯವನ್ನು ಕಟ್ಟೋದಕ್ಕೆ, ಆ ಮಕ್ಕಳು ಹೊರದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ, ಸ್ಕಾಲರ್ಶಿಪ್ಗೆ, ಮನೆ ಕಟ್ಟೋದಕ್ಕೆ, ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ಇದಕ್ಕೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರತಿ ಪಂಚಾಯತಿಗೆ ಇಲ್ಲಿ ರಾಜಣ್ಣವರು ಸುಮಾರು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಮುಖಂಡರುಗಳೆಲ್ಲ ಇದ್ದೀರಿ. ಟಾಯ್ಲೆಟ್ ಇಂದ ಹಿಡಿದು, ಬೀದಿ ದೀಪದಿಂದ ಹಿಡಿದು, ಚರಂಡಿಯಿಂದ ಹಿಡಿದು, ಕಾಂಕ್ರೀಟ್ ರಸ್ತೆಯಿಂದ ಹಿಡಿದು, ನಮ್ಮ ಅಂಗನವಾಡಿ ಕಟ್ಟಡದಲ್ಲಿ ಮಕ್ಕಳಿಗೆ ಬಿಸಿ ಊಟ ಹಾಕೋದ್ರಿಂದ ಹಿಡಿದು, ಹೆಣ್ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡೋದ್ರಿಂದ ಹಿಡಿದು, ನಮ್ಮ ಗ್ಯಾಸ್ ಇಂದ ಹಿಡಿದು, ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು ಪ್ರತಿಯೊಂದನು ಇವತ್ತು ಸಮುದಾಯ ಭವನ ಇರ್ಬೋದು. ಇವತ್ತು ನಾವೇನು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೆಕ್ರೆಟರಿಗಳಿಗೆ, ಬಿಲ್ ಕಲೆಕ್ಟರ್ಗಳಿಗೆ ಸಂಬಳ ಕೊಡೋದ್ರಿಂದ ಹಿಡಿದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣ, ರಾಜ್ಯ ಸರ್ಕಾರದಿಂದ ನೀವು ಪಂಚಾಯತಿಗಳಿಗೆ ಏನ್ ಹಣ ತಂದಿದ್ದೀರಿ ಸ್ವಲ್ಪ ಹೇಳ್ಬಿಡ್ರಿ. ಎಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ತರ್ತಾ ಇರ್ತಕ್ಕಂಥದ್ದು. ಇವರಿಲ್ಲ ಅಂತ ಹೇಳ್ಬಿಡ್ಲಿ ಬಂದು. ಅದು ಬಿಟ್ಟು ನಾನು ಅದ್ ಮಾಡಿದ್, ನಾನು ಇದ್ ಮಾಡಿದ್ದೀನಿ, ಅವು ಇವು ಅಂತ ಹೇಳ್ತಾ ಇದ್ರು. ಇವತ್ತೇನು ದಿಬ್ಬೂರಹಳ್ಳಿಯಿಂದ ಅಲ್ಲಿ ಏನು ರೋಡು ಅಗಲೀಕರಣ ಮಾಡ್ತಾ ಇದ್ದಾರೆ, ಅದೇನು ಡ್ರೈನೇಜ್ ಇದು ಮೋರಿಗಳು ಕಟ್ತಾ ಇದ್ದಾರೆ, ಅದನ್ನು ನಮ್ಮ ಕಾಲದಲ್ಲಿ ಸಿ ಎಸ್ ಆರ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಸಿ ಆರ್ ಎಫ್ ಅಲ್ಲಿ ತಂದಿರ್ತಕ್ಕಂಥ ಹಣ ಮತ್ತು ನಮ್ಮ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಹಣ. ಅದು ಬಿಟ್ಟು ನಾವು ತಂದಿದ್ದೀರಿ ಅಂತ ಹೇಳೋದಕ್ಕೆ ಏನು ಸಿಲ್ಕ್ ಬೋರ್ಡ್ ಇರ್ಬೋದು, ಹೂವಿನ ಮಾರುಕಟ್ಟೆಗೆ ಇರ್ಬೋದು, ಇದಕ್ಕೆಲ್ಲ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಆಗ ನಮ್ಮ ಸರ್ಕಾರ. ಇವರು ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿಲ್ಲ. ಇವರು ಏನ್ ಮಾಡಿದ್ರಂದ್ರೆ ಪ್ರತಿ ಇಲಾಖೆಯಲ್ಲೂ ಭ್ರಷ್ಟಾಚಾರ. ನಮ್ಮ ಎಸ್ ಸಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ತೆಲಂಗಾಣಕ್ಕೆ ಬೇರೆ ಬೇರೆ ಭಾಗಕ್ಕೆ ಎಲೆಕ್ಷನ್ ಕಳಿಸಿ ಸಿಕ್ಕಾಕೊಂಡು ಸಿದ್ದರಾಮಯ್ಯ ಹೇಳಿದ್ರು, ರೇ ನೂರ ಎಂಬತ್ತೊಂಬತ್ತು ಕೋಟಿ ಎಲ್ಲ ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತ ಹೇಳಿದ್ರು. ಅಂದ್ರೆ ನಮ್ಮಲ್ಲಿ ಯಾರಾದ್ರು ಒಂದೇನಾದ್ರು ಕಳ್ತನ ಮಾಡ್ಬಿಟ್ಟು ಇದೇ ನಾನು ಎಫ್ I R ಹಾಕಿದ್ರೆ ಅವ್ರ ತಲ್ವಾರ್ಗಳು ಎತ್ಕೊಂಡು ರೋಡ್ಗಳಲ್ಲಿ ಓಡಾಡ್ಬೋದು, ಚಾಕುಗಳು ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅವ್ರು ಏನೇ ಮಾಡಿದ್ರು ರಾತ್ರಿ ಒಂದ್ ಗಂಟೆಗೆ ಅವ್ರ ಈಚೆ ಕಡೆ ಚಾಕು ಎತ್ಕೊಂಬಂದ್ರೆ ಅವ್ರ ಅಮ್ಮನ್ ಬಂದು ಹೇಳ್ತಾರೆ, ನನ್ ಮಗನ ಕೊತ್ಮೀರಿ ಸೊಪ್ಪು ಮರಕ್ ಹೋಗಿದ್ದ ಅಂತ. ಒಂದ್ ಗಂಟೆನಾಗ ಯಾರು ಸಿದ್ದರಾಮಯ್ಯ ಅಂಗಡಿಗಿದ್ದ ಕೊತ್ಮೀರಿ ಸೊಪ್ಪಿಗೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವರು ನಮ್ಮ ದೇಶದ ಪರವಾಗಿಲ್ಲ ಕಾಂಗ್ರೆಸ್ ಸರ್ಕಾರ. ಈ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾರ್ಗಿಲ್ ವಿಜಯ ದಿವಸ್ ವಿಜಯೋತ್ಸವ ಆಚರಿಸ್ಬೇಕು ನಾವೆಲ್ಲರೂ. ನಮ್ಮ ಸೈನಿಕರು ಗಡಿಯಲ್ಲಿ ಮೈನಸ್ ಇಪ್ಪತ್ತು, ಈ ಸಣ್ಣ ಪುಟ್ಟ ಚಳಿ ಆದ್ರೆ ನಮ್ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ಅಂತ ಕಡೆ ಇದ್ದು ಯುದ್ಧ ಮಾಡಿ ಏನು ಕಾರ್ಗಿಲ್ನ ವಶಪಡಿಸ್ಕೊಂಡಿದ್ರು ಅದನ್ನ ಮತ್ತೆ ವಾಪಸ್ ಪಡ್ಕೊಂಡು ವಿಜಯೋತ್ಸವ ಆಚರಿಸಂತ ದಿನ ಇವತ್ತು. ನಮ್ಮ ಮಾಜಿ ಸೈನಿಕರುಗಳಿಗೆ ನಾವು ಸನ್ಮಾನ ಮಾಡ್ಬೇಕು. ಅದಕ್ಕೆ ಅವ್ರನ್ನ ಬರಕ್ ಹೇಳಿದಿರಿ. ನಾವೆಲ್ಲ ಈ ದೇಶದ ಸೈನಿಕರಿಗೆ ಗೌರವ ಕೊಡ್ಬೇಕು. ನಾವೆಲ್ಲ ಇಲ್ಲೆಲ್ಲ ಇಷ್ಟೊಂದು ಸಂತೋಷವಾಗಿದ್ದೀರಿ ಅಂದ್ರೆ ಇದಕ್ಕೆ ಕಾರಣ ಆ ಬಾರ್ಡರ್ಗಳಲ್ಲಿ ಎಂತ ಚಳಿ ಮಳೆ ಏನೇ ಇದ್ರೂ, ಊಟ ಇರ್ಲಿ ಇಲ್ಲದೆ ಇರ್ಲಿ, ಒಂದಿನ ವಾಪಸ್ ಬರಕ್ಕಾಗಿಲ್ಲ, ಇನ್ನೊಬ್ರ ಆಶ್ರಮಕ್ಕೆ ಬಂದಿಲ್ಲ ಅಂದ್ರೆ ಕೂಡ ನಮಗೋಸ್ಕರ ಕಾವಲು ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ನ ಸ್ಮರಿಸ್ಕೊಳ್ಳಂತ ದಿನ. ನಾವು ಅವರಲ್ಲಿ ಸೈನಿಕರಾಗಿದ್ದಾರೆ, ನಾವು ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮೂರಿನಲ್ಲಿ ಇಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾ ಇರ್ತಾರೆ, ಉಗ್ರಗಾಮಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೆ, ಅವ್ರನ್ನ ನಾವು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ, ನಮ್ಮ ಮುಖಂಡರಿಗೆ ವಿಷಯ ತಿಳಿಸಿ ಅವ್ರನ್ನ ಹಿಡಿದು ಬಗ್ಗು ಬಡಿಯಿದ್ರೆ ನಾವು ಸೈನಿಕರಾಗಿ ಕೆಲಸ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾವೆಲ್ಲರನ್ನು ಪಕ್ಷದ ಸಂಘಟನೆಗಾಗಿ ಶಿಡ್ಲಘಟ್ಟ ಹೋಬಳಿಯಲ್ಲಿ ಪ್ರತಿ ಗ್ರಾಮಗಳಲ್ಲೂ ಕೃಷ್ಣದ ತಾಲೂಕಿನಲ್ಲಿರ್ತಕ್ಕಂಥ ಏನು ಮೂವತ್ನಾಲ್ಕು ಪಂಚಾಯತಿಗಳು ಮತ್ತೆ ಪಟ್ಟಣ ಪಂಚಾಯತಿ, ನಗರಸಭೆ, ಇದರಲ್ಲಿರ್ತಕ್ಕಂಥ ಪ್ರತಿಯೊಂದು ಬೂತ್ಗಳಲ್ಲೂ ನಾವು ಸೈನಿಕರನ್ನ ಟೀಮ್ ಆಗಿ ರೆಡಿ ಮಾಡ್ಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಾವು ಚುನಾವಣೆಯಲ್ಲಿ ಗೆಲ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಬೂತಲ್ಲಿ ಎಂಟುನೂರು ಓಟ್ ಇದ್ರೆ ಮಿನಿಮಮ್ ಒಂದು ನಾನೂರು.
ಕ್ಷೇತ್ರಕ್ಕೆ ನಾನು ಆಯ್ಕೆ ಮಾಡಿಕೊಂಡು ನಾನು ಒಂದು ಇಲ್ಲಿ ಅಭ್ಯರ್ಥಿಯಾಗಿ ಎಂ ಎಲ್ ಎ ಆಗ್ಬೇಕು ಅಂತ ಮಾತಾಡ್ಕೋಬೇಕಾದ್ರೆ ಯಾರೊಬ್ಬರು ಹೇಳಿಲ್ಲ, ನೀನು ಅಲ್ಲಿ ಹೋಗ್ಬೋದು, ಕೆಲಸ ಮಾಡ್ಬೋದು. ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ಹೇಳಿಲ್ಲ. ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಇವತ್ತು ಇಲ್ಲಿ ಏನು ನೆಲೆ ಬಿದ್ದಿರ್ತಕ್ಕಂಥ ವಾಸಿ ನೆಲವಾಸಿ ಇರ್ತಕ್ಕಂಥ ಕಾಂಗ್ರೆಸ್ ತಳಮಟ್ಟದಿಂದ ಅವತ್ತಿಂದ ನಮ್ಮ ಲೀಡರ್ಗಳು ನಮ್ಮ ಒಂದ್ಸರಿ ನಂಬಿದ್ರೆ, ನಂಬಿಕೆಯಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರ ಇರ್ತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ದುಡ್ಡು ಕಾಸು ಏನು ಎಕ್ಸ್ಪೆಕ್ಟ್ ಮಾಡ್ದಿರೋ ದುಡ್ಡುಗಳು ಕೊಟ್ಟು ಗೆಲ್ಲಿಸ್ತಕ್ಕಂಥ ನಿದರ್ಶನನೇ ಇಲ್ಲಿದೆ. ಈ ಕ್ಷೇತ್ರದಲ್ಲಿ ದುಡ್ಡು ಕೊಟ್ಟು ಗೆಲ್ಲಿಸ್ತಕ್ಕಂಥ ನಿದರ್ಶನ ನಿಮ್ಮ ಮುಂದೆ ಇದೆ. ರಾಜಣ್ಣವರು ಯಾರು ಒಬ್ಬರೇ ದುಡ್ಡು ಕೊಟ್ಟು ರಾಜಕಾರಣ ಮಾಡಿದವರಲ್ಲ. ಆ ತರ ಕ್ಷೇತ್ರ ಈ ಕ್ಷೇತ್ರ, ಸ್ವಾಭಿಮಾನ ಕ್ಷೇತ್ರ. ಈ ಕ್ಷೇತ್ರ ಅಡಿಪಾಯಿಗೆ ಬಿದ್ದೋಗ್ಬಿಡಿ, ಹಿಂದಕ್ಕೆ ಬಿದ್ದೋಗ್ಬಿಟ್ಟಿದೆ ಜಿಲ್ಲೆ. ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ದೇವಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿ ಮಿಂಚಣೆ ಒಳಗಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು ಮುಳ್ಳುಗಳು ಇನ್ನ ದಾರಿಗಿದೆ, ಅದು ಕೂಡ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಗುಂಡಿಗಳು ಕೂಡ ಮುಚ್ಚಿಲ್ಲ. ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನನ್ನ ಒಂದೇ ಧ್ಯೇಯ, ದೇಶದಲ್ಲಿ ಒಂದು ಎರಡು ಇರ್ತಕ್ಕಂಥ ಎಂ ಪಿ ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವಿವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ರೈತರ ಬಾಂಧವರಿಗೆ ಯಾವ ಬೆಲೆ ಇಟ್ಟರು ಬೆಲೆ, ಒಂದು ಮಾವಿನಕಾಯಿಗೆ ಹಾಕಿದ್ರು ಬೆಲೆ ಬರಲಿಲ್ಲ, ಟೊಮೆಟೊ ಹಾಕಿದ್ರು ಬೆಲೆ ಬರಲಿಲ್ಲ, ತರಕಾರಿ ಹಾಕಿದ್ರೆ ಬೆಲೆ ಬರ್ತಿಲ್ಲ. ತಮ್ಮ ಮಕ್ಕಳಿಗೆ ಈ ಒಂದು ಈರುಳ್ಳಿ ಬೆಳೀತಾ ಇದ್ದಾರೆ, ಅದು ಎಕ್ಸ್ಪೋರ್ಟ್ ನಿಂತೋಗಿದೆ, ಬೆಲೆ ಬಂದಿಲ್ಲ. ಕಷ್ಟಪಟ್ಟು ರೈತರ ಮನೆಗಳಲ್ಲಿ ಮಕ್ಕಳನ್ನ ಓದಿಸ್ತಕ್ಕಂಥ ಕೆಲಸ ಮಾಡಿ ಆ ಮಕ್ಕಳನ್ನ ಬೆಂಗಳೂರಿಗೆ ಏನೋ ಒಂದಷ್ಟು ಕೆಲಸ ಮಾಡಲಿ ಕೆಲಸ ಆದ್ಮೇಲೆ ಇರತಕ್ಕಂಥ ನಮ್ಮ ರೈತ ಬಾಂಧವರು ಅನಾಥರಾಗಿ ಹೋಗ್ತಾ ಇದೆ, ರೇಟ್ ಸಿಗ್ತಾ ಇಲ್ಲ. ಸುಮಾರು ಜನ ರೈತರು ಖಾಲಿ ಮಾಡಿ ಅವ್ರ ಮಕ್ಕಳ ಹತ್ರ ಹೋಗ್ಬಿಟ್ಟಿದ್ದಾರೆ ಬೆಂಗಳೂರಿಗೆ. ಆ ತರ ಪರಿಸ್ಥಿತಿ ಇದೆ. ಇವತ್ತು ನಮಗೆ ಏರ್ಪೋರ್ಟ್ ತುಂಬಾ ಹತ್ರ ಇರೋದ್ರಿಂದ ಶಿಡ್ಲಘಟ್ಟಕ್ಕೆ, ಶಿಡ್ಲಘಟ್ಟದಿಂದ ಏರ್ಪೋರ್ಟ್ ಹತ್ರ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಶಿಡ್ಲಘಟ್ಟನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಣ ತೊಟ್ಟು ಇಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರನ ತಗೊಂಡು ಕೆಲಸ ಮಾಡಬೇಕು ಅಂತ ನಾನು ಇವತ್ತು ಸಾಕಷ್ಟು ಬಿಜೆಪಿ ಮೆಂಬರ್ಶಿಪ್ ಮಾಡಕ ಊರೂರು ಹೋದಾಗ ಯಾರು ಕೇಳಿದ್ರು ಬಿಜೆಪಿ ಮೆಂಬರ್ಶಿಪ್ ಕೊಡಲ್ಲ ಅಂತ ಹೇಳಿಲ್ಲ. ಪಕ್ಷ ಯಾವುದೇ ಇರ್ಬೋದು, ಅವರು ಪಕ್ಷಕ್ಕೆ ಓಟು ಯಾವುದೇ ಹಾಕಿರ್ಬೋದು. ಕೆಲವು ನಾಯಕರು ದಿಟ್ಟವಾಗಿ ಕಾಂಗ್ರೆಸ್ ಇರ್ಬೋದು, ಬೇರೆ ಪಕ್ಷ ಇರ್ಬೋದು ಇರ್ತಾರೆ. ಆದ್ರೆ ಅವ್ರು ಬಿಟ್ಟರೆ ಮತದಾರರು ಇದೇ ಕ್ಷೇತ್ರದಲ್ಲಿ ಬಿಜೆಪಿಗೆ ಎಂ ಪಿ ಚುನಾವಣೆ ಬಂದಾಗ ಮೆಜಾರಿಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಅಂದ್ರೆ ಬಿಜೆಪಿ ವೋಟರ್ಸ್ ಇರ್ತಕ್ಕಂಥ ಕ್ಷೇತ್ರ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ಇರ್ತಕ್ಕಂಥ ನಾಯಕರಿಗೆ ಭರವಸೆ ಕೊಟ್ಟು ನಿಲ್ತೀವಿ, ನಿಮ್ ಜೊತೆ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಏನು ಈಗ ರಾಜಣ್ಣವರು ಆದಾದ್ಮೇಲೆ ಮತ್ತೆ ವಾಪಸ್ಸು ಯಾರು ಸಿಗದೆ ಇರೋದ್ರಿಂದ ಕಾರಣ ನಮ್ಮ ಪಕ್ಷ ತುಂಬಾ ಹಿಂದಕ್ಕೆ ಉಳಿದಿತ್ತು. ಇವತ್ತು ನಮ್ಮ ಪಕ್ಷ ಕಟ್ಟತಕ್ಕಂಥ ಕೆಲಸ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ನಮಗೆ ಜಿಲ್ಲೆಯಲ್ಲಿ ಕೂಡ ಒಂದು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಸಾಕಷ್ಟು ಗಮನಿಸಿದ್ದಾರೆ, ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದೆ, ಯಾರು ಕೆಲಸ ಮಾಡ್ತಾರೆ, ಯಾರು ಕೊಟ್ರೆ ಈ ಪಕ್ಷನ ಮುಂದಕ್ಕೆ ತಗೊಂಡೋಗ್ತಾ ಇದ್ರೆ ಆಸಕ್ತಿ ಇದೆ ಅಂತ ಅಳೆದು ತೂಗಿ ಮಾಡಿ ನನಗೆ ನನಗೊಂದು ಗೌರವಯುತವಾಗಿ ಅವರನ್ನ ಗೌರವಿಸಿದ್ದಾರೆ. ನನ್ನ ಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಏನು ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೂ ಕಾಲಿಗೆ ಚಕ್ರ ಕಟ್ಕೊಂಡು ನಮ್ಮ ಪಕ್ಷನ ಈ ಸರಿ ಶಿಡ್ಲಘಟ್ಟದಲ್ಲಿ ಮೊದಲನೇ ಆದ್ಯತೆಗೆ ಕೆಲಸ ಕೆಲಸಕ್ಕಂತ ತಾವೆಲ್ಲ ಒಂದೊಂದು ಬೂತಲ್ಲಿ ಕೂಡ ಆ ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಒಬ್ರು ಹತ್ತು ಜನ ಬೂತ್ ಕಮಿಟಿಯಲ್ಲಿ ಒಬ್ಬೊಬ್ರು ಇಪ್ಪತ್ತು ಓಟು, ಮೂವತ್ತು ಓಟು, ಐವತ್ತು ಓಟು ಹಾಕಿದ್ರೆ ಸಾಕು, ನಾವು ಇಲ್ಲಿ ಗೆಲ್ತಕ್ಕಂಥ ಕೆಲಸ ಆಗುತ್ತೆ. ತಾವೆಲ್ಲ ಏನಿದ್ರ ಒಂದು ಬೂತ್ ಅಲ್ಲಿ ಒಂದು ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥ ಒಬ್ಬರ ಜವಾಬ್ದಾರಿ ಕೇವಲ ಇಪ್ಪತ್ತು, ಮೂವತ್ತು, ಒಂದು ಐದಾರು ಫ್ಯಾಮಿಲಿ, ಹತ್ತು ಫ್ಯಾಮಿಲಿ ಜವಾಬ್ದಾರಿ ತಾವು ದಯವಿಟ್ಟು ತಗೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಮತ ಗಳಿಸ್ಕೊಂಡು ಬಿಜೆಪಿ ಗೆಲ್ತಕ್ಕಂಥ ನಾವೆಲ್ಲ ಒಟ್ಟೊಟ್ಟಿಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋಣ. ನಮ್ಮಲ್ಲಿ ಇವತ್ತೇನು ಬೂತ್ ಕಮಿಟಿ ಮಾಡ್ತಕ್ಕಂಥ ಕೆಲಸ, ಸಂಘಟನೆಯಲ್ಲಿ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ, ಮಂಡಲದಲ್ಲಿ ಕೊಡ್ತಕ್ಕಂಥ, ನಗರದಲ್ಲಿ ಕೊಡ್ತಕ್ಕಂಥ ಏಕೈಕ ನಾಯಕರು ಮುನ್ಶಾಮಪ್ಪನವರ ಆದರ್ಶಗಳನ್ನ ನಾವು ಕೂಡ ಸಾಕಷ್ಟು ಕೇಳ್ತಾ ಇದ್ವಿ, ಓದ್ತಾ ಇದ್ವಿ, ನೋಡ್ ನೋಡ್ತಕ್ಕಂಥ ಅವಕಾಶ ನಮ್ಗಿರ್ಲಿಲ್ಲ. ಆದ್ರೆ ಇವತ್ತು ಅವರ ಹಾದಿಯಲ್ಲಿ ಇವತ್ತು ರಾಜಣ್ಣವರು ಕೂಡ ಅವ್ರ ಎಂ ಎಲ್ ಎ ಆಗಿರ್ಬೇಕಾದ್ರೆ ಐದು ವರ್ಷ ವಿರೋಧ ಪಕ್ಷದಲ್ಲಿ ಅವರು ಈ ಕ್ಷೇತ್ರದನ್ನ ಏಳನೇ ಸ್ಥಾನಕ್ಕೆ ತಗೊಂಬರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಕೀರ್ತಿ ಅವ್ರಿಗಿದೆ. ಅದ್ರ ಜೊತೆಗೆ ನಮ್ಮ ಈ ದಿಬ್ಬೂರು ಸಂಸದರು ಎಸ್ ಮುನ್ಶಾಮಣ್ಣ ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ರು. ನಮ್ಮ ತಾಲೂಕಿನ ಬಗ್ಗೆ ಮಾತಾಡಿದ್ದಾರೆ, ಜಿಲ್ಲೆ ಬಗ್ಗೆ ಮಾತಾಡಿದ್ದಾರೆ, ಅವಿಭಾಜ್ಯ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರ, ರಾಜ್ಯದ್ದು ಮಾಡಿದ್ದಾರೆ, ದೇಶದ್ದು ಮಾತಾಡಿದ್ದಾರೆ. ಸಾಕಷ್ಟು ವಿಷಯಗಳನ್ನ ಅವರು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಅದನ್ನ ಮತ್ತೆ ಆ ವಿಷಯಗಳನ್ನ ವಾಪಸ್ ಮಾತಾಡಲ್ಲ. ಅದರ ಜೊತೆಗೆ ನಮ್ಮ ಮಾಜಿ ಶಾಸಕರು ರಾಜಣ್ಣವರು ಒಂದು ಅಭಿಮಾನ ಅವ್ರಿಗೆ. ಅವರು ಶಿಡ್ಲಘಟ್ಟದಲ್ಲಿ ಈಗ ನೋಡಿ ಪೇಷಂಟ್ ನೋಡ್ಕೊಂಡು ಇಷ್ಟು ದೂರ ಬಂದಿದ್ದಾರೆ ಪಾಪ. ಅವ್ರಿಗೆ ಅಭಿಮಾನ ಇರೋದಕ್ಕೂ ಒಂದು ಕಾರಣ ಇದೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಅವಾಂತರಗಳನ್ನ ನೋಡ್ತಾ ಇರ್ತಕ್ಕಂಥ ವ್ಯಕ್ತಿ ದಿನ ಪೇಷಂಟ್ಗಳಿಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ ಪಾಪ, ಬಂದ್ ಮಲಗ್ಬಿಡ್ತಾರೆ. ದುಡ್ಡು ಕೊಡ್ತಾರೆ, ಬಿಡ್ತಾರೆ, ಇಂಜೆಕ್ಷನ್ ಹಾಕ್ತಾರೆ, ಅವ್ರನ್ನ ಒಳ್ಳೆ ಗುಣ ಮಾಡ್ಕೊಳ್ತಕ್ಕಂಥ ವ್ಯಕ್ತಿ. ಯಾಕಂತಂದ್ರೆ ಆ ಮಟ್ಟಕ್ಕೆ ನಮ್ಮ ಶಿಡ್ಲಘಟ್ಟದಲ್ಲಿ ಹಾಸ್ಪಿಟಲ್ ಕೂಡ ವ್ಯವಸ್ಥೆ ಆ ತರ ಬಿದ್ದಿದೆ.
ಭಯ ಆಗ್ತಾ ಇತ್ತು ಅಂತ ಕ್ಲಾಕ್ ಟವರ್ನ ನಮ್ಮ ಮುನ್ಸಾಮಣ್ಣವರು ಯಾವ ರೀತಿಯಾಗಿ ಬದಲಾವಣೆ ಮಾಡಿದ್ರು ಅನ್ನೋದನ್ನ ಗೊತ್ತು. ಅಂದಿನಿಂದ ಶುರು ಆಯ್ತು ನಮ್ಮ ಬಿಜೆಪಿಯ ಈ ಸಂಘಟನಾ ಸಂಘ ಪರ್ವ. ನಮ್ಮ ಶಿಡ್ಲಘಟ್ಟದಲ್ಲೂ ಸಹ ಪ್ರತಿ ಹೋಬಳಿಯಲ್ಲೂ ಹೋದಾಗೂ ಸಹ ನಮಗೆ ಇದೇ ರೀತಿಯಾದಂತಹ ಒಂದು ಸ್ಪಂದನೆ ಸಿಗ್ತಾ ಇದೆ. ಬೂತ್ ಮಟ್ಟದಲ್ಲಿ ಹಾಗೂ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಚಿಲಕನೇರ್ಪಿ ಹೋಬಳಿಯ ಭಾಗದ ಮುಖಂಡರು ದೇವಮೂಲೆಯಿಂದ ಶುರು ಮಾಡಬೇಕು ಅಂತೇಳಿ ಕೆಂಚಾರ್ಲಿಯಲ್ಲಿ ಈಗಾಗಲೇ ಒಂದು ದೊಡ್ಡದಾದಂತಹ ಒಂದು ಸಂಭ್ರಮಾಚರಣೆಯನ್ನ ಮಾಡಿದ್ರು ಅವರು. ಅಲ್ಲೂ ಸಹ ನಮ್ಮ ಜಿಲ್ಲಾಧ್ಯಕ್ಷರನ್ನ ಭವ್ಯವಾಗಿ ಸ್ವಾಗತ ಮಾಡೋದ್ರ ಮುಖಾಂತರ ನಮ್ಮ ಭಾಗದಲ್ಲೂ ಸಹ ಬಿಜೆಪಿ ಗಟ್ಟಿಯಾಗಿದೆ ಅನ್ನೋದನ್ನ ಅವತ್ತು ಅವರು ಅಲ್ಲಿ ತೋರಿಸ್ಕೊಟ್ಟು ನಿರೂಪಣೆ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಎರಡೂ ಹೋಬಳಿಯ ಸಾದಲಿ ಮತ್ತು ಬಶೆಟ್ಟಳ್ಳಿ ಹೋಬಳಿಯ ಮುಖಂಡರು ಸಹ ಕಾರ್ಯಕರ್ತರು ಸಹ ಉತ್ಸಾಹದಿಂದ ಇವತ್ತಿನ ದಿವಸ ನಮ್ಮ ಹೋಬಳಿಯಲ್ಲಿ ಒಂದು ಸೆಂಟರ್ ಪಾಯಿಂಟ್ ಆಗಿರ್ತಕ್ಕಂಥ ದಿಬ್ಬೂರಳ್ಳಿಯಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು, ವಿಶೇಷವಾಗಿ ಎಲ್ಲ ಮುಖಂಡರನ್ನು ಕರೆಸಬೇಕು ಅಂತೇಳಿ ತುಂಬಾ ದಿನಗಳಿಂದ ಕೇಳ್ತಾ ಇದ್ರು. ಜಿಲ್ಲಾಧ್ಯಕ್ಷರ ಸಮಯವನ್ನ ತಗೊಂಡು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ತುಂಬಾ ಸಂತೋಷ ಆಗ್ತದೆ. ನಮಗಿರ್ತಕ್ಕಂಥ ಧ್ಯೇಯ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನ ಈ ಭಾಗದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ರಿಗೂ ಒಂದು ಅವಕಾಶ ಕೊಟ್ಟಿದ್ರೆ ಈ ಬಾರಿ ಎಲ್ಲರೂ ನಿಶ್ಚಯ ಮಾಡ್ಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಈ ಬಾರಿ ರಾಮಚಂದ್ರೇಗೌಡರನ್ನ ಇಲ್ಲಿ ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಧ್ಯೇಯವನ್ನ ಇಟ್ಕೊಂಡಿದ್ದಾರೆ. ಇದನ್ನೇ ಮುಂದುವರಿಸಿ ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಎಲ್ಲ ತಿನ್ನೋ ಬೇಳೆಯಿಂದ ಹಿಡಿದ್ಬಿಟ್ಟು ಡೀಸೆಲ್ ಪೆಟ್ರೋಲು ಏನೆಲ್ಲ ಒಂದು ಹಗರಣಗಳಿದಾವೆ, ಎಲ್ಲ ಬೆಲೆ ಏರಿಕೆ ಹಗರಣಗಳು. ದಿನ ಬೆಳಗಾದ್ರೆ ಟಿವಿಯಲ್ಲಿ ನೋಡ್ತೀರಿ ಯಾರಪ್ಪ ಸಿಎಂ ಅಂತ ಹೇಳ್ಬಿಟ್ಟು ಅವರಲ್ಲೇ ಕಾದಾಟ ಶುರು ಆಗ್ಬಿಟ್ಟಿದೆ. ನಾವು ಸಂಘಟನೆ ಮಾಡಬೇಕು ಅಂತ ಹೇಳಿದ್ರೆ ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ಬೂತ್ ಮಟ್ಟದಲ್ಲಿ ನಾವು ಈ ಸಂಘಟನೆಯನ್ನ ನಾವು ಮಾಡಿದಾಗ ಮಾತ್ರ ನಮ್ಮ ಹೋಬಳಿ ಮಟ್ಟದಲ್ಲೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಕ್ತಿಯನ್ನ ಶಕ್ತಿಯಿಂದ ನಿಲ್ಲಿಕ್ಕೆ ಸಹಾಯ ಆಗುತ್ತೆ. ಪ್ರತಿ ಊರಿನಲ್ಲೂ ಪ್ರತಿ ಅಂಗಡಿ ಹತ್ರನೂ ನಾವು ಪ್ರತಿ ಬೀದಿಯಲ್ಲೂ ಹೇಳಬೇಕು, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ಈ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಯಾವ ರೀತಿಯಾಗಿ ದುರ್ಬಳಕೆ ಆಗಿದೆ. ಇದುವರೆಗೂ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೇ ಒಂದು ಗುದ್ಲು ಪೂಜೆ ಆಗಿಲ್ಲ. ನೀವೆಲ್ಲ ನೋಡ್ತಾ ಇದ್ರಿ, ಒಂದೇ ಒಂದು ರೋಡ್ಗೆ ತಾರ್ ಹಾಕಿಲ್ಲ, ಒಂದು ಕಾಂಕ್ರೀಟ್ ಹಾಕಿಲ್ಲ. ನಮ್ಮ ರಾಜಣ್ಣವ್ರು ಇರ್ಬೇಕಾದ್ರೆ ಈ ತಾಲೂಕಿನ ಏಳನೇ ಸ್ಥಾನಕ್ಕೆ ತಂದಿದ್ರು. ಬಟ್ ಆಗ ಅವರು ಶಾಸಕರಾಗಿದ್ದಾಗ ಇಲ್ಲೇನೋ ನಮಗೆ ರಾಜ್ಯದಲ್ಲಿ ಸರ್ಕಾರ ಇರ್ಲಿಲ್ಲ, ಜೆಡಿಎಸ್ ಸರ್ಕಾರ ಇರ್ಲಿಲ್ಲ ಆಗ. ಈಗಲೂ ಸಹ ನಾವು ಆ ನಿದರ್ಶನಗಳನ್ನು ತಗೊಂಡ್ರೆ ಏನು ಕೆಲಸಗಳೇ ಆಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಜನಗಳ ಮನಸ್ಸಲ್ಲಿ ಬಂದ್ಬಿಟ್ಟಿದೆ, ತಲೆಯಲ್ಲಿ ಹೊಳಿತಾ ಇದೆ, ಯಾವತ್ತಪ್ಪ ಈಗ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅನ್ನೋದನ್ನ. ಅದನ್ನ ದಯಮಾಡಿ ನಮ್ಮ ಬೂತ್ ಮಟ್ಟದಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ಬೀದಿಯಲ್ಲಿ ಎಲ್ಲಿ ಕೂತ್ರು ಇದ್ರು ಇದನ್ನ ಪ್ರಸ್ತಾಪ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ಕಟ್ಟಬೇಕು ಅಂತ ಹೇಳ್ತಾ ಈ ಒಂದು ಸಂಭ್ರಮ.